ಮಟ್ಟದ ಮೇಲೆ ನಿರ್ಧರಿಸಲಾಗುತ್ತದೆ. ಆದರೆ ಅದನ್ನು ಬೆಳೆಸಲು ಅವರಿಗಾಗಿ ಉತ್ತಮ ಶಿಕ್ಷಕರ ಜೊತೆಗೆ ಸ್ವಚ್ಛವಾದ, ಸುಂದರವಾದ ಶಾಲಾ ಪರಿಸರವು ಅತ್ಯಗತ್ಯ. ಇದನ್ನು ಮನಗಂಡು ಸುಮಾರು 2 ತಿಂಗಳ ಹಿಂದೆ ಬೆಂಗಳೂರಿನ ದಕ್ಷಿಣ ವಲಯದಲ್ಲಿರುವ ಮೇಟಿಪಾಳ್ಯ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಶಿಕ್ಷಕರಿಂದ ನಮ್ಮ ತಂಡಕ್ಕೆ ಒಂದು ಮನವಿ ಬಂದಿತ್ತು, ಶಾಲೆಯನ್ನು ಪುನಶ್ಚೇತನಗೊಳಿಸಿ ಮಕ್ಕಳಿಗೆ ಉತ್ತಮ ಪರಿಸರ ಒದಗಿಸಲು ಸಹಾಯ ಮಾಡಬೇಕೆಂದು. ಈ ಮನವಿಗೆ ಸ್ಪಂದಿಸಿ ಯೂತ್ ಫಾರ್ ಪರಿವರ್ತನ ತಂಡವು ಸಿನಮೀಡಿಯಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರ ಸಹಕಾರದೊಂದಿಗೆ ಈ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಹಾಕಿತು. ಕಳೆದ ಭಾನುವಾರ ಯೂತ್ ಫಾರ್ ಪರಿವರ್ತನ ತಂಡದ 60ಕ್ಕೂ ಹೆಚ್ಚು ಸದಸ್ಯರು ಹಾಗೂ ಸ್ವಯಂ ಸೇವಕರು 8 ಗಂಟೆಗಳ ಕಾಲ ಶ್ರಮಿಸಿ ಶಾಲೆಯ ಕಟ್ಟಡ ಮತ್ತು ಆವರಣವನ್ನು ಸ್ವಚ್ಛಗೊಳಿಸಿ, ಬಣ್ಣ ಹಚ್ಚಿ ಅದನ್ನು ಹೊಸ ರೂಪ ನೀಡಿದರು. ಆ ಶಾಲೆಯ ಹಳೆಯ ಮತ್ತು ಪ್ರಸ್ತುತ ವಿದ್ಯಾರ್ಥಿಗಳು ಸಹ ಕೈಜೋಡಿಸಿ ಇದನ್ನು ಸಮೂಹ ಪ್ರಯತ್ನವಾಗಿ ಪರಿವರ್ತಿಸಿದರು. ಸಮಸ್ಯೆ ಯಾವುದೇ ಇರಲಿ, ನಾವು ಒಂದಾಗಿ ಕೆಲಸ ಮಾಡಿದಾಗ ಅದನ್ನು ಸುಲಭವಾಗಿ ಪರಿಹರಿಸಬಹುದು ಎಂಬುದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ನಾವು ನಂಬುವಂತಹ ಮಹತ್ವದ ಮಾತು, ಒಂದು ಚೆನ್ನಾಗಿರುವ ಶಾಲಾ ಪರಿಸರವು ಮಕ್ಕಳಿಗೆ ಕಲಿಕೆಯ ಬಗ್ಗೆ ಹೆಚ್ಚಿನ ಶ್ರದ್ಧೆ, ಗೌರವ ಮತ್ತು ಪ್ರೇರಣೆಯನ್ನು ಉಂಟುಮಾಡುತ್ತದೆ. ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲ ನೀಡಿದ ಸಿನಮೀಡಿಯಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಮತ್ತು ನಮ್ಮ ಸ್ವಯಂಸೇವಕರಿಗೆ ಹಾಗೂ ಶಾಲಾ ಸಿಬ್ಬಂದಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ಒಟ್ಟಾರೆ ಈ ಪ್ರಯತ್ನ ಭಾರತದ ಉತ್ತಮ ಭವಿಷ್ಯದ ಸಂಕೇತ.